ಎಸ್, ರಾಜ್ಯದಲ್ಲಿ ವಾಲ್ಮೀಕಿ ಮೂಡ ಹಗರಣದ ವಿರುದ್ಧ ಹೋರಾಟ ಮಾಡ್ತಿರುವ ಬಿಜೆಪಿ ನಾಯಕರು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಪಾದಯಾತ್ರೆ ವಿಚಾರದಲ್ಲಿ ಮನಸ್ತಾಪ ಏರ್ಪಟ್ಟು ನಾವು ಪಾದಯಾತ್ರೆಗೆ ಬರುವುದಿಲ್ಲ ಅಂತಿದ್ದಂತಹ ಎಚ್ ಡಿ ಕುಮಾರಸ್ವಾಮಿಯ ಮನವೊಲಿಕೆಯು ಯಶಸ್ವಿಯಾಗಿದೆ. ನಾಳೆ ಬೆಳಗ್ಗೆಯಿಂದ ಪಾದಯಾತ್ರೆಗೆ ಚಾಲನೆ ಸಿಗಲಿದೆ. ಮತ್ತೊಂದೆಡೆ Congress ಕೂಡ ಪ್ರತಿ ದಿನವೂ ಸಭೆ ಮಾಡುತ್ತಾ ದೋಸ್ತಿ ಪಾದಯಾತ್ರೆಗೆ ಕೌಂಟರ್ ಕೊಡಲು ಒಂದು ತಂತ್ರವನ್ನು ರೂಪಿಸಿದೆ. ಎಸ್, ಸರ್ಕಾರದ ಹಗರಣಗಳ ವಿರುದ್ಧ ದೋಸ್ತಿ ಪಾದಯಾತ್ರೆಯ ಕಹಳೆ, ದಳಪತಿ ಮನವೊಲಿಸಿದ ಬಿಜೆಪಿ ಪಾದಯಾತ್ರೆಗೆ JDS ಸಾಥ್, ದೋಸ್ತಿ ಪಾದಯಾತ್ರೆಗೆ Congress ನಿಂದ ಕೌಂಟರ್. ಇಂದಿನಿಂದಲೇ ಸಭೆ ಮೇಲೆ ಸಭೆ, ಮೈತ್ರಿಗೆ ಟಕ್ಕರ್, ಕೌಂಟರ್ ಪ್ಲಾನ್ ರೆಡಿ ಮಾಡಲು Congress ಸಿದ್ಧತೆ. ಎಸ್, ರಾಜ್ಯ ರಾಜಕೀಯದಲ್ಲಿ ಈಗ ಪಾದಯಾತ್ರೆಯ ಸಮಯ. ವಾಲ್ಮೀಕಿ ಮೂಡ ಹಗರಣದ ಆರೋಪ Congress ಸರ್ಕಾರದ ಕೊರಳಿಗೆ ಸುತ್ತಕೊಂಡಿದೆ. ಸದನದ ಒಳಗೆ ಹೊರಗೆ ಹೋರಾಟ ಮಾಡಿದ ಮೈತ್ರಿ ಪಡೆ ಮತ್ತೊಂದು ಮಹಾ ಹೋರಾಟಕ್ಕೆ ಸಜ್ಜಾಗಿದೆ. Siddaramaiah ಸರ್ಕಾರ ಅಸ್ತಿತ್ವಕ್ಕೆ ಬಂದ ಒಂದೂವರೆ ವರ್ಷಕ್ಕೆ ಹಗರಣಗಳು ಹೆಗಲಿಗೇರಿವೆ. ವಾಲ್ಮೀಕಿ ಹಾಗೂ ಮೈಸೂರಿನ ಮೂಡ ಹಗರಣಗಳು ಸರ್ಕಾರಕ್ಕೆ ನುಂಗಲಾರದ ತುತ್ತಾಗಿವೆ. ವಿಪಕ್ಷಗಳು ಇದೇ ಅಸ್ತ್ರ ಹಿಡಿದು ಚಕ್ರವ್ಯೂಹವನ್ನು ರಚಿಸಿದೆ. ಸಿಎಂ Siddaramaiah ವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಗೆ ಸಜ್ಜಾಗಿವೆ. ಆರಂಭದಲ್ಲಿ ಬಿಜೆಪಿ ಪಾದಯಾತ್ರೆಗೆ ಬರೋದಿಲ್ಲ ಅಂತ ಮುನ್ಸಿಕೊಂಡಿದ್ದಂಥ ಎಚ್ ಡಿ ದೇವೇಗೌ ಎಚ್ ಡಿ ಕುಮಾರಸ್ವಾಮಿ ಅವರು ಇವಾಗ ಎಲ್ಲ ಬಿಜೆಪಿ ನಾಯಕರು ಮನವೊಲಿಸಿದ ಮೇಲೆ ಒಪ್ಕೊಂಡಿದ್ದಾರೆ. ಇದರ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಸಂಗಮೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಂಗಮೇಶ್
ಹಾ ಎಸ್ ಹನುಮಂತ, ಈಗ
ಸಂಗಮೇಶ್, ನನ್ನ ವಾಯ್ಸ್ ನಿಮಗೆ ಕ್ಲಿಯರ್ ಆಗಿ ಕೇಳಿಸ್ತಿದೆಯಾ?
ಹಾ ವಾಯ್ಸ್ ಕ್ಲಿಯರ್ ಆಗಿದೆ.
ಇದು ಏನು ಕುಮಾರಸ್ವಾಮಿ ಅವರು ಇವಾಗ ಪಾದಯಾತ್ರೆಗೆ ಬರ್ತೀನಂತ ಒಪ್ಕೊಂಡಿದ್ದಾರೆ.
ಹೌದು,
ನಾಳೆಯಿಂದ ಹೇಗೆ ರೂಪರೇಷೆಗಳು ಹೇಗಿರಲಿದೆ, ಏನೆಲ್ಲ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿದ್ದಾರೆ ಬಿಜೆಪಿ ಅವರು ಅಂತ?
ಈಗ ರಾಜ್ಯ ರಾಜಕೀಯದಲ್ಲಿ ಈಗ ಪಾದಯಾತ್ರೆ ಸಮಯ. ವಾಲ್ಮೀಕಿ ಮೂಡ ಹಗರಣದ ಆರೋಪ Congress ಸರ್ಕಾರದ ಕೊರಳಿಗೆ ಸುತ್ತಿಕೊಂಡಿದೆ.
ಓಕೆ,
ಸದನದ ಒಳಗೆ ಹೊರಗೆ ಹೋರಾಟ ಮಾಡಿದ ಮೈತ್ರಿ ಪಡೆ ಮತ್ತೊಂದು ಮಹಾ ಹೋರಾಟಕ್ಕೆ ಸಜ್ಜಾಗಿದೆ.
ಈಗ ಸದನದ ಒಳಗಡೆ ಮಾಡಿದ್ರು, ಇವಾಗ ಸದನದ ಹೊರಗೆ ಕೂಡ ಏನು ರೂಪರೇಷೆಗಳು ಏನು ಬೆಂಗಳೂರಿನಿಂದ ಮೈಸೂರಿಗೆ ಮಾಡ್ತಾ ಇದ್ದಾರಲ್ಲ, ಒಳ್ಳೆ ರೀತಿ ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದಾರಾ ಅಂತ?
ಹಾ ಎಸ್ ಹನುಮಂತ, ಈಗ ಬಿಜೆಪಿ ರಾಜ್ಯ ರಾಜ್ಯಾಧ್ಯಕ್ಷರಾದ BY Vijayendra ನೇತೃತ್ವದಲ್ಲಿ ಮೈಸೂರಿನಿಂದ ಬೆಂಗ್ ಸಾರಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಇದೆ.
ಓಕೆ ಓಕೆ
ಇವಾಗ Siddaramaiah ಸರ್ಕಾರ ಅಸ್ತಿತ್ವಕ್ಕೆ ಬಂದ ಒಂದು ಒಂದೂವರೆ ವರ್ಷಕ್ಕೆ ಹಗರಣಗಳ ಹೆಗಲೇರಿವೆ.
ಓಕೆ ಇವಾಗ ಈ ಜೆ ಪಿ ನಡ್ಡಾ ಅವರು ಇದ್ದಾರಲ್ಲ, ಬಿಜೆಪಿ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ಇವರು ಎಚ್ ಡಿ ಕುಮಾರಸ್ವಾಮಿ ಅವರು ಎಲ್ಲ ಮಾತುಕತೆಯನ್ನು ಮಾಡಿದ್ದಾರೆ, ಬೆಂಬಲ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ.
ವಾಲ್ಮೀಕಿ ಹಾಗೂ ಮೈಸೂರು. ಹೌದು ಹೌದು.
ಈ ಕುಮಾರಸ್ವಾಮಿ ಅವರು ಬೆಂಬಲ ಕೊಟ್ಟರೆ ಆ ಭಾಗದಲ್ಲಿ ಏನು ಈ ಪಾದಯಾತ್ರೆ ಬಿಜೆಪಿಗೆ ದೊಡ್ಡ ಸಕ್ಸಸ್ ಕೊಡುತ್ತಾ ಅಂತ?
ಎಸ್ ಹನುಮಂತ, ಅದು ದೊಡ್ಡ ಸಕ್ಸಸ್ ಕೊಡುತ್ತೆ. ಯಾಕೆಂದ್ರೆ ಈಗ ಬಿಜೆಪಿ JDS ಒಂದಾಗಿದ್ದು ರಾಜ್ಯದಲ್ಲಿ ಜೋಡಿ ಎತ್ತುಗಳ ಹಾಗೆ ಕೆಲಸ ಮಾಡಿದ್ರೆ ರಾಜ್ಯದ ಸರ್ಕಾರಕ್ಕೆ ಧಕ್ಕೆ ತರುವ ಸಾಧ್ಯತೆ ಇರುತ್ತದೆ.
ಓಕೆ, ಈಗ ಇವರೆಲ್ಲರೂ ಪಾ ಏನು ಮೈತ್ರಿ ಪಕ್ಷದವರು ಪಾದಯಾತ್ರೆ ಮಾಡ್ತಿರುವಂಥ ಸಂದರ್ಭದಲ್ಲಿ Congress ನವರು ಕೂಡ ಮುಂದಿನ ದಿನಗಳಲ್ಲಿ ಹೊಸ ಹೋರಾಟದ ರೂಪರೇಷೆಗಳನ್ನು ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಮಾಹಿತಿ ನೀಡೋದಾದ್ರೆ ಸಂಗಮೇಶ್.
ಹೌದು, ಈಗ ಈಗ Dk Shivkumar ಅವರು ನಿನ್ನೆ ಹೇಳಿರುವ ಹಾಗೆ ಎಲ್ಲೆಲ್ಲಿ Bjp JDS ಪಾದಯಾತ್ರೆ ನಡೆಸುತ್ತೋ ಅದ ಅದರ ಅದರ ಒಂದು ಮೊದಲೇ ದಿನವೇ ನಾವು ಜನರಿಗೆ ಎಚ್ಚರಿಕೆ, ಜನರ ಸರ್ಕಾರದ ಬಗ್ಗೆ ಎಚ್ಚರಿಕೆ ನೀಡುತ್ತೇವೆ ಅಂತ ಘೋಷಿಸಿದ್ದಾರೆ ಅವರು.
ಓಕೆ, ಅಂದ್ರೆ ಸರ್ಕಾರದ ಯೋಜನೆಗಳನ್ನ ಅವರಿಗೆ ತಲುಪಿಸಿ ಇಂಥ ಇಂಥ ಕೆಲಸಗಳನ್ನ ನಾವು ಮಾಡ್ತಿದೀವಿ, ಆದ್ರೆ Bjp ಅವರು ನಮ್ಮ ಮೇಲೆ ಕೆಸರೆರಚುವಂತಹ ಪ್ರಯತ್ನ ಮಾಡ್ತಿದ್ದಾರೆ ಅಂತ ತಿಳಿಸಿಕೊಡುವಂತಹ ನಿಟ್ಟಿನಲ್ಲಿ Dk Shivkumar ಕೆಲಸ ಮಾಡ್ತಾರೆ ಅನ್ನೋ ಒಂದು ರೂಪರೇಷೆಗಳು ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ.
ಹಾ ಹೌದು ಹೌದು ಸರ್.
ಇವಾಗ ರಾಜ್ಯದಲ್ಲಿ ಈಗಾಗಲೇ ಈ ಒಂದು ಹಗರಣಗಳಲ್ಲಿ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದೆ Congress ಸರ್ಕಾರ. ಏನು ಸಮಾವೇಶ ಸಮಾವೇಶ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಅದು ಕೂಡ ಇವರಿಗೆ ತಿರುಗೇಟ್ ಆಗ್ಬೋದಾ Bjp ಮತ್ತು JDS ನವರಿಗೆ Dk Shivkumar ಪ್ಲಾನ್?
ಹೌದು, Dk Shivkumar ಅಂದ್ರೆ ರಾಜ್ಯದ ಅಧ್ಯಕ್ಷ, ಅವರು ಕೂಡ ಸ್ಟ್ರಾಂಗ್ ಸ್ಟ್ರಾಟಜಿ ಯೂಸ್ ಮಾಡಿ ಆ ಅವರು ಕೂಡ ಒಂದು ಕಾರ್ಯ ಕಾರ್ಯಕ್ರಮದಲ್ಲಿ ಜನರಿಗೆ ಅದು ಏನು ನಿಜ ಸ- ಸತ್ಯಾಂಶವನ್ನು
ನಿಜ ಸತ್ಯ ಸತ್ಯತೆಯನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಪ್ರಯತ್ನವನ್ನ ಮಾಡ್ತಾರೆ.
Thank you Sangamesh, thank you thank you ನಿಮ್ಮ ಮಾಹಿತಿಗಾಗಿ. ಎಸ್, Dk Shivkumar ಕೂಡ ಬಹಳಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಈ ಮೈತ್ರಿ ಮೈತ್ರಿ ಪಕ್ಷದವರಿಗೆ ಕಟ್ ಹಾಕ್ಲಿಕ್ಕೆ. ಯಾಕಂದ್ರೆ ಇವಾಗ Siddaramaiah ಮೇಲೆ ಆರೋಪ ಬಂದಿದೆ, ಏನು ಮೂಡ ಹಗರಣದ್ದು. ಅದೇ ರೀತಿ ವಾಲ್ಮೀಕಿ ಹಗರಣವು ಕೂಡ ರಾಜ್ಯದಲ್ಲಿ ಬಹಳಷ್ಟು ಸದ್ದು ಮಾಡ್ತಿದೆ. ಇಂತಹ ಸಂದರ್ಭದಲ್ಲಿ Dk Shivkumar ಕೂಡ ಸ್ಟ್ರಾಟಜಿಗಳನ್ನ ಯೂಸ್ ಮಾಡಿಕೊಂಡು ತಮ್ಮ ಸರ್ಕಾರಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ಹೊಸ ಹೊಸ ಸಭೆಗಳನ್ನ ಮಾಡ್ತಿದ್ದಾರೆ, ಹೊಸ ಹೊಸ ಪ್ಲಾನ್ಗಳನ್ನ ರೂಪರೇಷುಗಳನ್ನ ಅವರು ಹೊರಡಿಸ್ತಾ ಇದ್ದಾರೆ. ಆದ್ರೆ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಜನ ಯಾವುದರ ಕಡೆ ಒಲ್ತಾರೆ, Congress ನಂಬ್ತಾರ ಅಥವಾ Bjp ಗೆ ನಂಬ್ತಾರ ಅನ್ನೋದು ತಿಳಿದು ಬರಲಿದೆ.